ಇಡೀ ರಾಜ್ಯದ ಜನತೆಗೆ, ರಾಷ್ಟ್ರದ ಜನತೆಗೆ ತಿಳಿಸಬೇಕು ಅಂತ ಹೇಳಿ ಹೊರಟಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು 1 ಲೀಟರ್ ನೀರಿನ ಬೆಲೆ 20 ರೂಪಾಯಿ ಇದೆ. ಆದರೆ ರೈತರು ಬೆಳೀತಕ್ಕಂಥ ಬೆಳಿಗ್ಗೆ 4 ಗಂಟೆಗಳಿಗೆ ಎದ್ದು ರಾತ್ರಿ 10 ಗಂಟೆಗಳ ತನಕ ಹಸುಗಳು ಸೇವೆ ಮಾಡ್ತೀವಿ ಹೈನುಗಾರಿಕೆ. ಅಂಥದ್ರಲ್ಲಿ ಇವತ್ತು 1 ಲೀಟರ್ ಹಾಲಿನ ಬೆಲೆ ಕನಿಷ್ಠ 60 ರೂಪಾಯಿಗಳು ಕೊಟ್ಟರು ಸಾಕಾಗಲ್ಲ, ಕನಿಷ್ಠ 50 ರೂಪಾಯಿ ಆದರೂ ಮಾಡಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. 2-3 ವರ್ಷಗಳಿಂದ ಸತತ ಪ್ರಯತ್ನ ಮಾಡಿದ್ದರ ಪ್ರತಿಫಲ ಇವತ್ತು 31 ರೂಪಾಯಿ ರೀಚ್ ಆಗಿತ್ತು ಹಾಲಿನ ರೇಟ್ ದರ. 2 ವರ್ಷದ ಹಿಂದೆ 24 ರೂಪಾಯಿ ಇತ್ತು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಅವಿಭಾಜ್ಯ ಜಿಲ್ಲೆದು. ಆದರೆ ನಮ್ಮ ರೈತ ಸಂಘದ ಒಂದು ಮತ್ತು ಹಾಲು ಉತ್ಪಾದಕರ ಸಹಕಾರದಿಂದ ಪ್ರತಿಯೊಂದು ಬಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಆಗ್ಬೋದು, ವಿಧಾನಸೌಧ ಆಗ್ಬೋದು, ರಾಜಾನುಕುಂಟೆ ಫೀಡ್ ಫ್ಯಾಕ್ಟರಿ ಮುಂದೆ ಸತತ ಪ್ರಯತ್ನದ ಹೋರಾಟದ ಪ್ರತಿಫಲ ಇವತ್ತು 31 ರೂಪಾಯಿ, 33 ರೂಪಾಯಿಗೆ ಇಕ್ಕಿತ್ತು. ಇದೇ ರಾಜ್ಯ ಸರ್ಕಾರ 2 ರೂಪಾಯಿ ಕಡಿತ ಮಾಡಿ ಉತ್ಪಾದಕರಿಗೆ, ಗ್ರಾಹಕರಿಗೆ 3 ರೂಪಾಯಿ ಹೆಚ್ಚಳ ಮಾಡಿದ್ರು. ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಈ ರೀತಿ ಮಾಡಿದ್ರು ಅಂತ ರಾಜ್ಯ ಸರ್ಕಾರದ ಮೇಲೆ ಪ್ರಶ್ನೆ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ನಾಳೆ ನಾವು ಮುಂದಿನ ತಿಂಗಳಲ್ಲಿ ಹಾಲಿನ ದರ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರೆ, ಇವರು ಮುಂದಿನ ತಿಂಗಳಲ್ಲಿ ಹೆಚ್ಚಳ ಮಾಡ್ತೀವಿ ಅಂದ್ರೆ ಇವತ್ತಿನ ಬೂಸ ಹಿಂಡಿ ದರ ಹೆಚ್ಚಳ ಆಗ್ತದೆ. ಇದು ಯಾರ ಮೇಲೆ ಹೊಡೆತ ಬೀಳ್ತಾ ಐತೆ ಅಂತೇಳಿ ಚುನಾಯಿತ ಪ್ರತಿನಿಧಿಗಳು ಒಂದು ರೀತಿ ಅರ್ಥ ಮಾಡ್ಕೋಬೇಕು. ಇವತ್ತು ರಾಜ್ಯದಲ್ಲಿ ಒಟ್ಟು 16 ಹಾಲು ಒಕ್ಕೂಟಗಳಿದಾವೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ 15,000 ಹಾಲು ಉತ್ಪಾದಕರ ಸಂಘಗಳಿದಾವೆ ರಾಜ್ಯದಲ್ಲಿ. ಇವತ್ತು ಒಂದು 25 ಲಕ್ಷ ಕುಟುಂಬಗಳು ಹಾಲು ಉತ್ಪಾದನೆ ಹೈನುಗಾರಿಕೆಯನ್ನು ನಂಬಿಕೊಂಡು 25 ಲಕ್ಷ ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ. ನಂತರ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಂಜೆ ಒಂದು ದಿವಸಕ್ಕೆ 80 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಿ ಸರ್ಕಾರಕ್ಕೆ ರವಾನೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಹೈನುಗಾರಿಕೆಯಿಂದ ರೈತ ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ. ಸರ್ಕಾರಕ್ಕೂ ಸಾಕಷ್ಟು ಫಂಡು ಸಿಗ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಹೈನುಗಾರಿಕೆಯನ್ನು ಕುಂಠಿತಗೊಳಿಸುವಂತ ಉದ್ದೇಶ ಇಟ್ಕೊಂಡು ಇವತ್ತು 2 ರೂಪಾಯಿ, 3 ರೂಪಾಯಿ ಕಡಿಮೆ ಮಾಡುವಂತ ಸನ್ನಿವೇಶಕ್ಕೆ ಸರ್ಕಾರ ಇಳಿದಿದೆ. ಏನು ಹೈನುಗಾರಿಕೆ ಮತ್ತು ಕೃಷಿನ ಒಕ್ಕಲೆಬ್ಬಿಸುವಂತ ಕಾರ್ಯಕ್ರಮಕ್ಕೆ ಇವತ್ತು ಸರ್ಕಾರ ಮುಂದಾಗಿದೆ. ಆದ್ರಿಂದ ನಾವಿವತ್ತು ಬೃಹತ್ತರ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯಾದ್ಯಂತ ಹೈನುಗಾರಿಕೆಯನ್ನು ಮತ್ತು ಕೃಷಿಯನ್ನು ಉಳಿಸ್ಕೊಬೇಕು, ಏನು ನಮ್ಮ ಸಾರ್ವಜನಿಕರನ್ನ ಉಳಿಸ್ಕೊಬೇಕು ಅಂತ ಹೇಳಿ ಇವತ್ತು ದೊಡ್ಡ ಮಟ್ಟದಲ್ಲಿ ದಿನಾಂಕ 10/2/2025ರಂದು ಕೆಎಂಎಫ್ ಬೆಂಗಳೂರು ಹಾಲಿನ ಡೈರಿ ಮುಂದೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರುವಂತ ಕೆಲಸ ಇವತ್ತು ರಾಜ್ಯವೆಲ್ಲ ಮಾಡ್ತಾ ಇದ್ದೀವಿ.